So electric tractor ಈ ವೆಹಿಕಲ್ ಏನು ನೋಡ್ತಾ ಇದ್ದೀರಾ, ಇದು 28ರಿಂದ 30 HP tractor. ರೈತರಿಗೆ ಉಳಿತಾಯ ಅಂತೂ ಬಹಳಷ್ಟು ಆಗುತ್ತೆ. ರೆಗ್ಯುಲರ್ ಡೀಸೆಲ್ tractor ಏನು ಸಿಗುತ್ತೆ ಅಷ್ಟೇ ಕೆಪಾಸಿಟಿಯನ್ನು ಇದು ಒಂದು ಹೊಂದಿರುತ್ತೆ. ಅಂದರೆ ಇದು 5 ಟನ್ ತನಕ ಇದು ಎಳೆಯುತ್ತೆ, ಟ್ರೇಲರ್ ಹಾಕ್ಬೋದು 5 ಟನ್ ತನಕ. ಇದಕ್ಕೆ ನೀವು ಟಿಲ್ಲರ್ ಮಾಮೂಲಿ cultivator ಹಾಕ್ತೀರಾ, ಅದನ್ನು ಹಾಕ್ಬೋದು. 5ರಿಂದ 6 ಗಂಟೆನಲ್ಲಿ ನಿಮಗೆ ಚಾರ್ಜ್ ಕಂಪ್ಲೀಟ್ ಆಗುತ್ತೆ. ನಾನು ಹೇಳೋದು ಅದೊಂದು 6 ಗಂಟೆ ಕಾಲ ಆರಾಮಾಗಿ ಜಮೀನಲ್ಲಿ ಕೆಲಸ ಮಾಡ್ಬೋದು, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಬೋದು. ಯಾರು ಬೇಕಾದರೂ ಓಡಿಸ್ಬೋದು, ಸುಲಭವಾಗಿ ಓಡಿಸ್ಬೋದು. ಇದನ್ನ ನೀವು ಒಂದು ಮೊಬೈಲ್ ಆ್ಯಪ್ ಮೂಲಕ ಕೂಡ ಕಂಟ್ರೋಲ್ ಮಾಡ್ಬೋದು. ಇದ್ರದ್ದು ಬೆಲೆ ಬಂದು ಈ ಟ್ರ್ಯಾಕ್ಟರ್ದು 15.5 ಲಕ್ಷ ಆಗುತ್ತೆ. ಸಬ್ಸಿಡಿ ಇವಾಗ ಸದ್ಯಕ್ಕೆ ನಾವು ಇನ್ನೂ ಟ್ರೈ ಮಾಡ್ತಾ ಇದ್ದೀವಿ. ನಮಸ್ಕಾರ, ನನ್ನ ಹೆಸರು ನವ್ಯ ಅಂತ ಹೇಳಿ. ನಾನು Bull work mobility ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿ ಹಾಗೂ ವ್ಯವಸ್ಥಾಪಕರಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇದು ನಮ್ಮ electric tractor. So electric tractor ಈ ವೆಹಿಕಲ್ ಏನು ನೋಡ್ತಾ ಇದ್ದೀರಾ, ಇದು 28ರಿಂದ 30 HP tractor ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಸೊ ನಾವು 50, 56 HP ನೀವು ರೆಗ್ಯುಲರಾಗಿ ಏನು tractor ಬರುತ್ತೆ ಅದನ್ನು ನಾವು ಮಾಡಿಕೊಡ್ಬೋದು. ಸೊ ಈ ಟ್ರ್ಯಾಕ್ಟರ್ದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇದು ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಆದ್ದರಿಂದ ರೈತರಿಗೆ ಉಳಿತಾಯ ಅಂತೂ ಬಹಳಷ್ಟು ಆಗುತ್ತೆ. ಸೊ ನಾವು Bull work mobility ಸ್ಥಾಪನೆ ಮಾಡಿದಾಗ ಅಥವಾ ಮಾಡಿದ ಮೂಲ ಉದ್ದೇಶ ಏನು ಅಂತಂದರೆ, ರೈತರಿಗೆ ಏನಾದರೂ ಒಂದು ಹೊಸದನ್ನು ಕೊಡಬೇಕು, ಆಮೇಲೆ ತಂತ್ರಜ್ಞಾನಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಹತ್ತಿರ ತರಬೇಕು ರೈತರಿಗೆ. ಯಾಕೆ ಅಂತಂದರೆ ನಾವು ಮೊಬೈಲಿಂದ ಸಾಕಷ್ಟು ಒಂದು ಏನಂತಾರೆ ರೈತರಿಗೆ ಅನುಕೂಲ ಆಗಿತ್ತು. ಅಂದರೆ ಎಲ್ಲರೂ ಇವಾಗ ಕೈನಲ್ಲಿ ಹಿಡ್ಕೊಂಡು ಏನೇನು ಇನ್ಫಾರ್ಮೇಷನ್ ಬೇಕು ಎಲ್ಲ ತೊಗೊಳ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಿಗೆ ವ್ಯವಸಾಯಕ್ಕೆ, ನಮ್ಮ ದೇಶದ ಬೆನ್ನೆಲುಬು ಏನು ಹೇಳ್ತೀವಿ ನಾವು, ವ್ಯವಸಾಯಕ್ಕೆ ಏನಾದ್ರು ಒಂದು ಮಾಡಬೇಕು ಅನ್ನೋದು ತುಂಬ ಇತ್ತು. ಹಾಗಾಗಿ ನಮ್ಮ ಎಲ್ಲ ಪ್ರಾಡಕ್ಟ್ ಲೈನ್, ನಮ್ಮ ಎಲ್ಲ ವೆಹಿಕಲ್ಸ್ ಏನಿದೆ ಎಲ್ಲ Agriculture ಉಪಯೋಗ ಆಗುವಂಥದ್ದು. ಸೊ ನಮ್ಮಲ್ಲಿ ಸ್ಪ್ರೇಯರ್ ಮಾಡ್ತೀವಿ ನಾವು, ಬೂಮ್ ಸ್ಪ್ರೇಯರ್ ಅಂತ ಕರಿತೀವಿ, ಹೈ ಕ್ಲಿಯರೆನ್ಸ್ ಬೂಮ್ ಸ್ಪ್ರೇಯರ್ ಅಂತ ಅದಿದೆ. ನೆಕ್ಸ್ಟ್ ಇಲ್ಲಿ tractor ಇದೆ. ಆಮೇಲೆ ಇನ್ನೊಂದು ಮಿನಿ tractor ರೇಂಜಲ್ಲಿ ಒಂದು ವಾಮನ ಅಂತ ಹೇಳಿ ಅದನ್ನು ಸಹ ತಂದಿದ್ದೀವಿ. ಆಮೇಲೆ ಈಗ ಪೌಲ್ಟ್ರಿನಲ್ಲಿ ಅಥವಾ ನಿಮಗೆ ಕೊಟ್ಟಿಗೆಗಳಲ್ಲಿ ಅಥವಾ ಅಡಿಕೆ ತೋಟಗಳಲ್ಲಿ ಇವಾಗ ನೀವು ಕಸ ಎತ್ತಬೇಕಾಗಿರುತ್ತೆ ನಿಮ್ಮ, ಅಥವಾ ನೀವು ಸಗಣಿಗಳನ್ನು ಎತ್ತಬೇಕು, ನೂಕಬೇಕು, ತಳ್ಳಬೇಕು ಅಂತಂದರೆ ಅದಕ್ಕೆ ಕೂಡ ಒಂದು ಲೋಡರ್ ಕೂಡ ನಾವು ಡೆವಲಪ್ ಮಾಡಿದ್ದೀವಿ. ಸೊ ಇವಾಗಿನ ಪ್ರಾಡಕ್ಟ್ ಬಗ್ಗೆ ನಾನು ಮಾತಾಡೋದಕ್ಕೆ ಬಯಸೋದು tractor. ಈ tractor ನಿಮ್ಮ ಯಾವುದೇ ರೆಗ್ಯುಲರ್ ಡೀಸೆಲ್ tractor ಏನು ಸಿಗುತ್ತೆ ಅಷ್ಟೇ ಕೆಪಾಸಿಟಿಯನ್ನು ಇದು ಒಂದು ಹೊಂದಿರುತ್ತೆ. ಅಂದರೆ 28 HP tractor ಇದ್ದರೆ 28 HP tractor ಬೇರೆ tractor ಏನಿರುತ್ತೆ ಅದಕ್ಕೆ ಏನೇನು ಕೆಲಸ ಮಾಡುತ್ತೆ ಎಲ್ಲ ಕೆಲಸ ಇದನ್ನು ಮಾಡುತ್ತೆ. ನೀವು ಒಂದು 5 ಟನ್ ತನಕ ಇದು ಎಳೆಯುತ್ತೆ, ಟ್ರೇಲರ್ ಹಾಕ್ಬೋದು 5 ಟನ್ ತನಕ. ಆಮೇಲಿಂದ ಇದಕ್ಕೆ ನೀವು ಟಿಲ್ಲರ್ ಮಾಮೂಲಿ cultivator ಹಾಕ್ತೀರಾ, ಅದನ್ನು ಹಾಕ್ಬೋದು. ಇದಕ್ಕೊಂದು PTO hitch ಕೂಡ ಕೊಟ್ಟಿದ್ವಿ ಹಿಂದ್ಗಡೆಗೆ. ಸೊ ನೀವು PTO ಶಾಫ್ಟಲ್ಲಿ ನೀವು ಏನೇನು ಹಾಕ್ಕೊಂಡು ರೆಗ್ಯುಲರ್ ಏನೇನು ಇಂಪ್ಲಿಮೆಂಟ್ಸ್ ಹಾಕ್ತೀರಾ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಕೆಲಸ ಮಾಡ್ಬೋದು. ಅದರಲ್ಲಿ ಯಾವುದೇ ರೀತಿಯಂತ ಸಂಶಯ ಇಲ್ಲ. ಆಮೇಲೆ ಎಲೆಕ್ಟ್ರಿಕ್ಕು ಅಂತ ಬಂದ ತಕ್ಷಣ ಫಸ್ಟು ಕೇಳೋದು ಚಾರ್ಜ್ ಹೆಂಗೆ ಮಾಡಬೇಕು ಅಥವಾ ಚಾರ್ಜ್ ಎಷ್ಟು ಉಳಿಯುತ್ತೆ ಅನ್ನೋ ಪ್ರಶ್ನೆ. ಸೊ ಇದಕ್ಕೆ ನೀವು ಸಿಂಗಲ್ ಫೇಸ್, ಇವಾಗ ನಾವು ಜಮೀನು ಹತ್ತಿರದಲ್ಲಿ ಇವಾಗ ಪಂಪ್ ಹೌಸ್ ಇರುತ್ತೆ ಅಂತ ಅಲ್ಲಿ ಸಿಂಗಲ್ ಫೇಸ್ ಕರೆಂಟ್ ಇರುತ್ತೆ. ಸೊ ಸಿಂಗಲ್ ಫೇಸ್ನಲ್ಲಿ ಸರಿಸುಮಾರು ಒಂದು 8 ಗಂಟೆ ಕಾಲ ಚಾರ್ಜ್ ಮಾಡಬೇಕಾಗಿ ಬರುತ್ತೆ. 8 ಗಂಟೆ ಕಾಲ ಚಾರ್ಜ್ ಮಾಡಿದ್ರೆ ಅದೊಂದು 6 ಗಂಟೆ ಕಾಲ ಆರಾಮಾಗಿ ಜಮೀನಲ್ಲಿ ಕೆಲಸ ಮಾಡ್ಬೋದು, ಕಂಟಿನ್ಯೂಸಾಗಿ ಕೆಲಸ ಮಾಡ್ಬೋದು. ಸೊ 6 ಗಂಟೆ ಕಾಲ ಕಂಟಿನ್ಯೂಸಾಗಿ ಕೆಲಸ ಮಾಡೋದಕ್ಕೆ ಬರುತ್ತೆ. ಅದಾದಮೇಲಿಂದ ಈಗ ಸಿಂಗಲ್ ಫೇಸಲ್ಲಾದರೆ 8 ಗಂಟೆ ಚಾರ್ಜಿಂಗು, ಅದೇ 3 ಫೇಸ್ ಇದ್ದರೆ ನಿಮಗೆ 5ರಿಂದ 6 ಗಂಟೆನಲ್ಲಿ ನಿಮಗೆ ಚಾರ್ಜ್ ಕಂಪ್ಲೀಟ್ ಆಗುತ್ತೆ. ನಾನು ಹೇಳೋದು ಝೀರೋ ಅಂದರೆ ಬ್ಯಾಟ್ರಿ ಸಂಪೂರ್ಣ ಇಲ್ಲವೇ ಇಲ್ಲ ಅನ್ನೋ ಮಟ್ಟದಿಂದ 100% ಬ್ಯಾಟ್ರಿ ಚಾರ್ಜ್ ಆಗೋದಕ್ಕೆ ನಾನು ಇದು ಹೇಳ್ತಿರೋ ಟೈಮಿಂಗು. ಸೊ 3 ಫೇಸ್ ಕರೆಂಟಲ್ಲಿ 6 ಅವರ್ಸ್ 6 ಗಂಟೆ ಕಾಲದಲ್ಲಿ ಇದು ಆರಾಮಾಗಿ ಚಾರ್ಜ್ ಆಗುತ್ತೆ. ಇದನ್ನು ನೀವು ಯಾವುದೇ ನಿಮ್ಮ ಪಂಪ್ ಹೌಸ್ ಮಾಮೂಲಿ ರೆಗ್ಯುಲರ್ ಹೆವಿ ಡ್ಯೂಟಿ ಸಾಕೆಟ್ ಏನಿರುತ್ತೆ, ಈ AH ಕನೆಕ್ಷನ್ ಅಂತ ನಾವೇನು ಕರಿತೀವಿ, ಆ ಕನೆಕ್ಷನ್ನಲ್ಲಿ ಇದರೊಳಗೆ ನೀವು ಹೆವಿ ಡ್ಯೂಟಿ ಸಾಕೆಟ್ಸಲ್ಲಿ ಎಲ್ಲಿ ಬೇಕಾದ್ರೂ ಚಾರ್ಜ್ ಮಾಡ್ಬೋದು ಇದಕ್ಕೆ. ಸೊ ಆಮೇಲಿಂದ ನಾವು ಇನ್ನೊಂದು ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಇದಕ್ಕೆ ಬ್ಯಾಟ್ರಿ ಲೈಫ್ ಬಂದು ಕಂಪ್ನಿ ಕಡೆಯಿಂದನೇ ವಾರಂಟಿ ಅನ್ನೋದು 1 ವರ್ಷದ ವಾರಂಟಿ ಇರುತ್ತೆ. ಬಟ್ ಬ್ಯಾಟ್ರಿ ಲೈಫಿಗೆ ನಾವು 7 ಇಯರ್ಸ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ, 7 ವರ್ಷದ ಕಾಲ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಅದು ಹೆಂಗೆ ಅಂತಂದರೆ ಏನೂ ಆಗೋದಿಲ್ಲ 7 ವರ್ಷದ ತನಕ ಅಂತ. ಹೆಚ್ಚಿಗೆ ಅಂತಂದರೆ ಇನ್ನೂ 10 ವರ್ಷ ಬರುತ್ತೆ. ಬಟ್ ನಾವು ಹೇಗೆ ಅಂತಂದರೆ ತುಂಬ ರಫ್ ಯೂಸನ್ನು ಗಮನದಲ್ಲಿಟ್ಕೊಂಡು ನಮ್ಮ ಕಡೆಯಿಂದ ನಾವು 7 ವರ್ಷದ ತನಕ ಬರುತ್ತೆ ಬ್ಯಾಟ್ರಿ ಲೈಫು, ಏನೂ ತೊಂದರೆ ಇಲ್ಲ ಅಂತ. ಇನ್ನು ವೆಹಿಕಲ್ ಬಾಡಿ ಗ್ಯಾರಂಟಿ ಅಥವಾ ವೆಹಿಕಲ್ ಗ್ಯಾರಂಟಿ ಅಂತೀರಾ, ನೀವು ಮಾಮೂಲಿ Tractor ನೀವು ಎಷ್ಟು ವರ್ಷ ಓಡಿಸ್ತೀರಾ, ಒಂದು Tractor ತೊಗೊಂಡು ಇದನ್ನು ಅಷ್ಟು ವರ್ಷ ಆರಾಮಾಗಿ ಓಡಿಸ್ಬೋದು, ಕಂಪ್ಲೀಟ್ಲಿ ಮೆಟಲ್ ಬಾಡಿ ಅದರಿಂದ. ಸೊ ಇದರಲ್ಲಿ ಏನಿದ್ದೀರಾ, ಇಲ್ಲಿ ಕೆಳಗಡೆ ಏನು ನೋಡ್ತಾ ಇದ್ದೀರಾ ನೀವು, ಈ ಕೆಳಗಡೆನೇ ಈ ಬ್ಯಾಟ್ರಿ, ಮೋಟರು, ಗೇರ್ ಬಾಕ್ಸು ಎಲ್ಲ ಇಲ್ಲೇ ಇರುತ್ತೆ, ಎಲ್ಲ ಇಲ್ಲಿರುತ್ತೆ. ಇದೇನಿಲ್ಲ, ಇದು ಆ್ಯಕ್ಚುಲಿ ಇಲ್ಲಿ ಏನೂ ಇಲ್ಲ. ಆದರೆ ನಾವಿಲ್ಲಿ ಒಂದು ರೈತರಿಗೆ ಇನ್ನೊಂದು ಅಡಿಷ್ನಲ್ ಅನುಕೂಲ ಮಾಡಿಕೊಡ್ಲಿಕ್ಕೆ ಏನು ಮಾಡಿದ್ದೀವಿ ಅಂತಂದರೆ ಒಂದು ಜನ್ರೇಟ್ರ್ ಕೂಡ ಇಟ್ಟಿದ್ದೀವಿ, ಡೀಸೆಲ್ ಜನ್ರೇಟ್ರ್ ಇಟ್ಟಿದ್ದೀವಿ. ಏನಕ್ಕೆ ಅಂದರೆ ಅಕಸ್ಮಾತು ನೀವು ಚಾರ್ಜ್ ಎಷ್ಟಿದೆ ಅಂತ ನೋಡ್ಕೊಳ್ಳಲ್ಲ, ಅದು ಮನುಷ್ಯ ಸಹಜ ಆದಂಥ ತಪ್ಪುಗಳು ಆಗುತ್ತೆ ಒಂದೊಂದು ಸತಿ. ನೀವು ನೋಡ್ಕೊಂಡಿರಲ್ಲ, ಜಮೀನಲ್ಲಿ ಎಲ್ಲೋ ತುಂಬ ಮುಂದಕ್ಕೆ ಹೊಟ್ಟೋಗಿರ್ತೀರಿ, ಅಲ್ಲಿಂದ ವಾಪಸ್ ಬರಲಿಕ್ಕೆ ನಿಮಗೆ ಬೇಕಾಗಿ ಇದಾಗಿರುತ್ತೆ. ಆವಾಗ ಡೀಸೆಲ್ ಜನ್ರೇಟ್ರ್ ಇಟ್ಟಿದ್ದೀವಿ, ನೀವು ಅದರೊಳಗೆ ಡೀಸೆಲ್ ಹಾಕ್ಕೊಂಡು ನೀವು ವಾಪಸ್ ನೀವು ಚಾರ್ಜಿಂಗ್ ಪಾಯಿಂಟಿಗೆ ಬರೋಷ್ಟು ಮತ್ತಿಗೆ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಜನ್ರೇಟ್ರ್ ಅದು ಆಪ್ಷನ್ನು ಇದೆ, ಅಂದರೆ ಅದನ್ನು ಗಮನದಲ್ಲಿಟ್ಕೊಂಡೇ ಮಾಡಿದ್ವಿ ನಾವು ವೆಹಿಕಲ್ನ. ಸೊ ಎಲ್ಲ ರೀತಿಯಾದಂತಹ ಎರರ್ಸ್, ಯಾವುದೇ ರೀತಿಯಾದಂತಹ ಏನೇನು ಬರಿಬಹುದು ಜನ, ಅದನ್ನೆಲ್ಲನೂ ನಾವು ಗಮನದಲ್ಲಿಟ್ಕೊಂಡು ಮಾಡಿದ್ದೀವಿ. ಆಮೇಲೆ ಸ್ಟೀರಿಂಗ್ ಸಿಸ್ಟಮ್ ನೀವು ನೋಡ್ತು ಅಂತಂದರೆ ರೆಗ್ಯುಲರ್ ಟ್ರೆಡಿಷ್ನಲ್ ಸ್ಟೀರಿಂಗೇ ಇಟ್ಟಿದ್ದೀವಿ ಇದಕ್ಕೆ.
ಇದಕ್ಕೆ. ಯಾಕೆ ಅಂತಂದರೆ ಜನ ಈಗಾಗಲೇ ನಮ್ಮ ರೈತರು ಆ ಸ್ಟೀರಿಂಗಿಗೆ ತುಂಬ ಅಭ್ಯಾಸ ಆಗಿದ್ದಾರೆ. ಸೊ ಹಾಗಾಗಿ ಅದೇ ಪವರ್ ಸ್ಟೀರಿಂಗೇ ಇದೆ, ಇದಕ್ಕೂ ಪವರ್ ಸ್ಟೀರಿಂಗ್ ಇದೆ. ಇದರಲ್ಲಿ ತುಂಬ ದೊಡ್ಡ ವಿಶೇಷತೆ ಏನು ಅಂತಂದರೆ, ನಮ್ಮ Tractor ನೀವು ಓಡಿಸ್ಬೇಕು ಅಂತಂದರೆ ಯಾವುದೇ ರೀತಿಯಾದಂತಹ ಡ್ರೈವರ್ ಟ್ರೈನಿಂಗ್ ಆಗಲಿ ಇದಾಗಲಿ ಬೇಕಿಲ್ಲ, ಯಾರು ಬೇಕಾದರೂ ಓಡಿಸ್ಬೋದು, ಸುಲಭವಾಗಿ ಓಡಿಸ್ಬೋದು. ಇದನ್ನು ನೀವು ಒಂದು ಮೊಬೈಲ್ ಆ್ಯಪ್ ಮೂಲಕ ಕೂಡ ಕಂಟ್ರೋಲ್ ಮಾಡ್ಬೋದು. ಹೇಗೆ ಅಂತಂದರೆ ಜನಗೆ ಎಷ್ಟು ಸಾಧ್ಯನೋ ಅಷ್ಟು ಅನುಕೂಲ ಮಾಡಿಕೊಡ್ಲಿಕ್ಕೆ. ಇವಾಗ ಡ್ರೈವರ್ ಇವಾಗ ಮಳೆ ಬರ್ತಾ ಇದೆ ಅಥವಾ ತುಂಬ ಜಾಸ್ತಿ ಇದಿದೆ, ಆಗ ಹೋಗಿ ಉಳುಮೆ ಮಾಡಲಿಕ್ಕೆ ಇದಾಗತ್ತೆ ಅಂತಂದರೆ, ನೀವು ಒಂದು ನೆರಳಲ್ಲಿ ಕೂತ್ಕೊಂಡು ಡ್ರೈವರ್ ಆಗಲಿ ಅಥವಾ ಯಾರೇ ರೈತ ಆಗಲಿ ನೆರಳಲ್ಲಿ ಕೂತ್ಕೊಂಡು ಮೊಬೈಲ್ನಲ್ಲಿ ನೀವು ಮಾರ್ಕ್ ಮಾಡಿದ್ರೆ ಅದು ಅದ್ರ ಪಾಡಿಗೆ ಅದು ಹೋಗಿ ಅದ್ರ ಕೆಲಸ ಮುಗಿಸ್ಕೊಂಡು ಬರುತ್ತೆ. ಸೊ ಯಾವುದೇ ರೀತಿಯಾದಂತಹ ಇದಿಲ್ದೇ ತಪ್ಪುಗಳಾಗದೇ ಇರೋಷ್ಟರ ಮಟ್ಟಿಗೆ ನಾವು ಅದನ್ನೆಲ್ಲ ಡೆವಲಪ್ ಮಾಡಿದ್ದೀವಿ. ಸೊ ಈ ಗಾಡಿನಲ್ಲಿ ಅದು ಕೂಡ ಆಪ್ಷನ್ ಇದೆ, ಅದನ್ನು ಕೂಡ ಮಾಡ್ತೀವಿ. ಡ್ರೈವರು ಬೇಕಾಗಲ್ಲ ಅಂತಲ್ಲ ಸರ್, ಒಬ್ಬರು ಆಪ್ರೇಟರ್ ಅಂತೂ ಖಂಡಿತವಾಗ್ಲೂ ಬೇಕೇ ಬೇಕಾಗುತ್ತೆ. ಯಾಕಂದರೆ ನೀವು ಮೊಬೈಲಲ್ಲಿ ನೀವು ಆ್ಯಪ್ ಸೆಟ್ ಮಾಡ್ತೀನಿ ಅಂತಂದರೂ ಅವರೊಬ್ಬರು ಮಾಡಲೇಬೇಕಾಗತ್ತೆ. ಅದು ಏನು ತುಂಬ ದೊಡ್ಡ ವಿಜ್ಞಾನ ಏನಲ್ಲ. ಸೊ ನಮ್ಮ ಹೇಳಿದ್ನಲ್ಲ, ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ ತಂತ್ರಜ್ಞಾನನ ರೈತರಿಗೆ ಎಷ್ಟರ ಮಟ್ಟಿಗೆ ಸುಲಭದಲ್ಲಿ ಮುಟ್ಟಿಸ್ಬೋದು ಅಷ್ಟು ಸುಲಭವಾಗಿ ನಾವು ಮುಟ್ಟಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ. ಸೊ ಹೇಗೆ ಮೊಬೈಲ್ ಹೆಂಗೆ ಒಂದು ರೆವಲ್ಯೂಷನ್ ತೊಗೊಂಡು ಬಂತು ಸ್ಮಾರ್ಟ್ ಸ್ಕ್ರೀನ್ ಮುಖಾಂತರವಾಗಿ, ಅದೇ ರೀತಿ ನಮ್ಮ ವೆಹಿಕಲ್ಸ್ ಎಲ್ಲ ಸ್ಮಾರ್ಟ್ ವೆಹಿಕಲ್ಸ್. ಸೊ ಎಲ್ಲದರಲ್ಲೂ ಆ ಕೇಪಬಿಲಿಟೀಸ್ ಇದೆ. ಸೊ ಪ್ರತಿಯೊಂದು ವೆಹಿಕಲ್ಲು ಇಲ್ಲಿ ಏನು ನೋಡ್ತಾ ಇದ್ದೀರಾ ಎಲ್ಲನೂ ನಾವು ಸರಾಗವಾಗಿ ಸಲೀಸಾಗಿ ಯಾರು ಬೇಕಾದರೂ ಓಡಿಸ್ಬೋದು. ಡ್ರೈವರ್ಗೆ ಅಕಸ್ಮಾತು ಒಂದಿನ ಬಂದಿಲ್ಲ ಡ್ರೈವರು, ನೀವು ಆ ಡ್ರೈವರ್ ಬರಲಿಲ್ಲ ಇವತ್ತು ಕೆಲಸ ನಿಂತೋಯ್ತು ನಾಳೆ ಕೆಲಸ ನಿಂತೋಯ್ತು ಅನ್ನೋಷ್ಟಿರಲ್ಲ. ಸೊ ನೀವೇ ಸಲೀಸಾಗಿ ಯಾರು ಇರ್ತಾರೆ ಓನರು ಅವರೇ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಬಟ್ ಡ್ರೈವರು ಒಬ್ಬರಂತೂ ಖಂಡಿತವಾಗ್ಲೂ ಬೇಕೇ ಬೇಕಾಗತ್ತೆ ಸರ್. ಯಾಕೆಂದರೆ ಮೊಬೈಲಲ್ಲಿ ಮಾಡಬೇಕು ಅಂತಂದ್ರೂ ಬೇಕೇ ಬೇಕಾಗತ್ತೆ. ಇದ್ರದ್ದು ಬೆಲೆ ಬಂದು ಈ ಟ್ರ್ಯಾಕ್ಟರ್ದು 28-30 HP ಟ್ರ್ಯಾಕ್ಟರ್ದು ಬಂದು 15.5 ಲಕ್ಷ ಆಗುತ್ತೆ. ಇದರಲ್ಲಿ ನಾನು ಮೂಲತಃ ಮಾತಾಡಬೇಕಾಗಿರೋದೇನು ಅಂತಂದರೆ, ಸಬ್ಸಿಡಿ ಆದರೆ ಸಬ್ಸಿಡಿ ಇವಾಗ ಸದ್ಯಕ್ಕೆ ನಾವು ಇನ್ನೂ ಟ್ರೈ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಎಲೆಕ್ಟ್ರಿಕ್ 100% ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ಗೆ ಇನ್ನೂ ಗೌರ್ಮೆಂಟ್ ಅವರು ಫುಲ್ಲು ಡಿಸೈಡ್ ಮಾಡಿಲ್ಲ ಏನು ಎತ್ತ ಅಂಥೇಳಿ. ಸೊ ಅವರೂ ಇನ್ನೂ ಅವರು ರೆಡಿ ಮಾಡ್ಕೊತಾ ಇದ್ದಾರೆ, ಸೊ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಮುಂದಕ್ಕೆ ನಾವು ಅದನ್ನು ಡೆಫಿನೆಟ್ ಆ ಪ್ರೋಸೆಸ್ಸಲ್ಲಂತೂ ಇದ್ದೀವಿ ನಾವು, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನು ಅಪ್ರೋಚ್ ಮಾಡ್ತಾ ಇದ್ದೀವಿ ನಾವು, ಯಾವ ರೀತಿ ಎಲ್ಲೆಲ್ಲಿ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೋದು ಕಾಸ್ಟ್ ಕಡೆಯಿಂದ ಆದರೆ. ಇನ್ನೊಂದು ಡೆಫಿನೆಟ್ಲಿ ಇದು ಸ್ವಲ್ಪ ನಿಮಗೆ ರೆಗ್ಯುಲರ್ Tractor ಕಂಪೇರ್ ಮಾಡಿದ್ರೆ ಬೇರೆ ಡೀಸೆಲ್ ಆಲ್ಟರ್ನೇಟಿವ್ಸಿಗೆ ಇದು ಖಂಡಿತ ಬೆಲೆ ಹೆಚ್ಚು ಅಂತ ಅನ್ಸೋದು ಸಹಜ, ಬೆಲೆ ಹೆಚ್ಚು ಕೂಡ ಹೌದು. ಆದರೆ ನೀವು ಉಳಿತಾಯ ಮಾಡೋದು ಇದರಲ್ಲಿ ಎಷ್ಟು ಮಟ್ಟಿಗೆ ಉಳಿತಾಯ ಆಗತ್ತೆ ಅಂತಂದರೆ, ನೀವು ಒಂದು ದಿನ ಓಡಿಸಿ ನೀವು ಡೀಸೆಲ್ ಖರ್ಚು ಎಲ್ಲ ಇಟ್ಕೊಂಡು ಒಂದು 2,500ರಿಂದ 3,000 ರೂಪಾಯಿ ಒಂದು ದಿನ ಖರ್ಚಾಗತ್ತೆ ರೈತಂಗೆ ಅಂತಂದರೆ, ಇದರಲ್ಲಿ ಈ ಗಾಡಿನಲ್ಲಿ ಒಂದು ಇಡೀ ದಿನ, ನಾನೇನು ಹೇಳಿದೆ 6 ಗಂಟೆ ಕಾಲ 7 ಗಂಟೆ ಕಾಲ ಒಂದು ಇಡೀ ದಿನ ಓಡಿಸಿದ್ರೆ ಒಂದು 300 ರೂಪಾಯಿ ತನಕ ಖರ್ಚಾಗತ್ತೆ. ಸೊ ನೀವು ಉಳಿತಾಯ ಎಷ್ಟಾಗುತ್ತೆ ಅಂದರೆ ಒಂದು ದಿನಕ್ಕೆ, ಸೊ ನಿಮಗೆ ಇದಕ್ಕಿಂತ ಒಂದು 3 ಅಥವಾ 4 ಪಟ್ಟು ಅಥವಾ 5 ಪಟ್ಟು ಜಾಸ್ತಿನೇ ಇದಿರುತ್ತೆ. ಅದಕ್ಕೆ ಇದು ತುಂಬ ಉಳಿತಾಯ ಆಗುತ್ತೆ. ಸೊ 1 ರೂಪಾಯಿ ಉಳಿಸಿದ್ರೆ 1 ರೂಪಾಯಿ ಗಳಿಸ್ದಂಗೆ ಲೆಕ್ಕ ಅನ್ನೋ ಒಂದು ಲೆಕ್ಕಾಚಾರನೂ ಇದೆ ನಮ್ಮ ಮನಸ್ಸಲ್ಲಿ. ಯಾಕೆಂದರೆ ನಾವು ಎಷ್ಟು ಮಟ್ಟಿಗೆ ಸಹಾಯ ಮಾಡ್ತೀವಿ ಅಂತ ಬರೀ ಮಾಯಿ ಮಾತಲ್ಲ, ನಾವು ನಿಜವಾಗ್ಲೂ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿ ಮಾಡಿರುವಂಥದ್ದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.